ದೇವನಹಳ್ಳಿಯ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಎನ್ಡಿಎ ಕಾರ್ಯಕರ್ತರ ಸಮನ್ವಯ ಸಭೆ. ಎನ್ಡಿಎ ಮೈತ್ರಿ ಪಕ್ಷಗಳ ಸಮನ್ವಯ ಸಭೆಗೆ ದೇವನಹಳ್ಳಿಯ ಎರಡು ಪಕ್ಷಗಳ ಕಾರ್ಯಕರ್ತರು ಉಪಸ್ಥಿತಿ. ದೇವನಹಳ್ಳಿಯ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ನಾಯಕರು, ಕಾರ್ಯಕರ್ತರು ಭಾಗಿ. ದೇವನಹಳ್ಳಿಯ ಚಿಕ್ಕ ಸಣ್ಣ ಗೇಟ್ ಬಳಿಯ ಕಲ್ಯಾಣ ಮಂಟಪ. ಯುವ ಮುಖಂಡ ನಿಖಿಲ್ ಕುಮಾರ್ ಸ್ವಾಮಿ ಸಮನ್ವಯ ಸಭೆಯಲ್ಲಿ ಭಾಗಿ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಸಭೆಗೆ ಹಾಜರಿ. ಸಮನ್ವಯ ಸಭೆಗೆ ಚಿಕ್ಕಬಳ್ಳಾಪುರ ಚುನಾವಣಾ ಉಸ್ತುವಾರಿ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಹಾಜರಿ. ದೊಡ್ಡಬಳ್ಳಾಪುರ, ದೇವನಹಳ್ಳಿ, ನೆಲಮಂಗಲ ತಾಲೂಕುಗಳ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ನಾಯಕರು ಭಾಗಿ. ಸಭೆಯಲ್ಲಿ ಮಾಜಿ ಶಾಸಕರು, ನಾಯಕರು, ಮುಖಂಡರು, ಸಾವಿರಾರು ಜನ ಮೈತ್ರಿ ಪಕ್ಷಗಳ ಕಾರ್ಯಕರ್ತರು ಭಾಗಿ. ನಮ್ಮೂರ ಸಾಧಕ ಈ ಬಾರಿ ಸಮಾಜ ಸೇವಕ ಡಾಕ್ಟರ್ ಎಸ್ ಮಂಜುನಾಥ್.
ಅವರು ಒಬ್ಬ ಸಮಾಜ ಸೇವಕ, ನಿಸ್ವಾರ್ಥ ಸೇವೆಯ ಆದರ್ಶ ವ್ಯಕ್ತಿ.
ತಂದೆ ಸ್ಮರಣಾರ್ಥ ನಿಸ್ವಾರ್ಥ ಸೇವೆ ಮಾಡುತ್ತಿರುವ ಸಮಾಜ ಸೇವಕ.
ಏನಿದೆ ಎ ಬಿ ಬಿ ಅಂದ್ರೆ?
ತಂದೆ ತಾಯಿ ನನಗೆ ಜೀವ ಕೊಟ್ಟರೆ ಎ ಬಿ ಬಿ ಕಂಪನಿ ನನಗೆ ಜೀವನ ಕೊಟ್ಟಿದೆ.
ಜನರ ಸೇವೆ ಮಾಡಲು ರಾಜಕೀಯ ಅವಶ್ಯಕತೆ ಇದೆ.
ನಿಸ್ವಾರ್ಥ ಸೇವೆಯಿಂದ ಜನಸೇವೆ ಮಾಡತಕ್ಕಂಥ ನಿಮ್ಮಂಥವ್ರಿಗೆ ರಾಜಕೀಯ ಕ್ಷೇತ್ರ ಬೇಕಾ?
ಅಂದರೆ ರಾಜಕೀಯಕ್ಕೆ ನಾನು ಈಗಾಗಲೇ ಬಂದು ಇಪ್ಪತ್ತೆಂಟು ವರ್ಷ ಆಗಿದೆ.
ನೀರಿನ ಸಮಸ್ಯೆ ಹಿನ್ನೆಲೆ ನೀರು ಕೊಡುತ್ತಿರುವ ಭಗೀರಥ. ಕೊರೋನಾ ಸಮಯದಲ್ಲಿ ಕೊರೋನಾ ವಾರಿಯರ್ಸ್ ಆಗಿ ಸೇವೆ ಮಾಡಿದ ಆದರ್ಶ ವ್ಯಕ್ತಿ.
ರಾಜಕೀಯವಾಗಿ ಜನಪ್ರತಿನಿಧಿ ಆಗಬೇಕು ಅನ್ನೋ ಒಂದು ಕನಸಿನಿಂದ ಫೌಂಡೇಶನ್ ಮಾಡಿಕೊಂಡು ಕೆಲಸ ಮಾಡ್ತಾ ಇದೀವಿ ಅಂತ ಒಂದು ನಮಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ.
ಇದು ಒಳ್ಳೆ ರೀತಿ ನಾವು ಒಂದು ಜನಗಳಿಗೆ ಬದುಕನ್ನು ಕಟ್ಕೊಡ್ಬೋದು ಅಂತ ಇದ್ದರೆ ನಾವ್ಯಾಕೆ ರಾಜಕೀಯಕ್ಕೆ ಇಳಿಬಾರ್ದು?
ಅನ್ನ ನೀರು ಅವಶ್ಯಕವಿರುವವರಿಗೆ ದಣಿವರಿಸಲು ಮನೆ ಬಾಗಿಲಿಗೆ ತಲುಪಿಸುತ್ತಿರುವ ಎಬಿಬಿ ಮಂಜುನಾಥ್.
ನಾಯಕ ಜನಸೇವಕ.
ಬಾಗಲಗುಂಟೆ ನನ್ನ ಕರ್ಮಭೂಮಿ, ಜನಸೇವೆಯೇ ಜನಾರ್ದನ ಸೇವೆ ಎಂದು ಕೆಲಸ ಮಾಡುತ್ತಿರುವ ಡಾಕ್ಟರ್ ಎಸ್ ಮಂಜುನಾಥ್.
ಏನ್ ಮನ್ಸಿಗೆ ಅನ್ಸುತ್ತೆ ಅದನ್ನ ಮಾಡ್ತಾರೆ ಹೊರತು ತುಂಬಾ ಹಠವಾದಿ ವ್ಯಕ್ತಿ ಅನ್ನೋದನ್ನ ಅವರು ತೋರಿಸ್ಕೊಳ್ತಾರೆ ಅನ್ನೋ ಒಂದು ಮಾತಿದೆಯಲ್ಲ ಸರ್.
ಯಾರು ಇಲ್ಲಿ ಟೀಕೆ ಮಾಡುವಂತ ಉದ್ದೇಶ.
ಉಳ್ಳವರು ನೊಂದವರ ಸೇವೆ ಮಾಡಲು ಸಿಗುವ ತೃಪ್ತಿ ಭಗವಂತನಿಗೆ ತಲುಪತ್ತೆ. ಶ್ರೀನಿವಾಸ್ ಮಂಜುನಾಥ್ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಎಬಿಬಿ ಮಂಜುನಾಥ್ ಜೊತೆ ನ್ಯೂಸ್ ಏಟಿ ಒನ್ ಕನ್ನಡ ನೇರ ಮಾತುಕತೆ.
ನೇತೃತ್ವದಲ್ಲಿ ಯಾವ ರೀತಿ ಈ ಒಂದು ಮೈತ್ರಿ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳು ಸೇರಿದ್ದಾರೆ, ಎಲ್ಲರೂ ಕೂಡ ಯಾವ ರೀತಿ ಹಾಲು ಜೇನಿನಂತೆ ಬೆರೆತು ಕೆಲಸ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಅಂತೇಳಿ, ಹಾಗಾಗಿ ನಮಗೆ ಬಹಳಷ್ಟು ಪೂರಕವಾದಂಥ ವಾತಾವರಣ ಇಡೀ ಕ್ಷೇತ್ರದಲ್ಲಿ ಇದೆ.
ಸರ್, ನೀವು ಪದೇ ಪದೇ ಹೇಳ್ತಾ ಇದ್ದೀರಿ ರಾಜಕೀಯದಲ್ಲಿ ಎಲ್ಲವೂ ಸಾಧ್ಯ ಅಂತ. ಎಲ್ಲೋ ಒಂದು ಕಡೆ ಸಮನ್ವಯತೆ ಕೊರತೆ ಹಿನ್ನಡೆ ಆಗ್ತಾ ಇದೆ ಅಂತ ಏನೋ ಆತಂಕ ಏನಿಲ್ವಾ ಸರ್ ನಿಮಗೆ?
ಸಮನ್ವಯತೆ ಚೆನ್ನಾಗಾಗ್ತಾ ಇದೆ, ಹಿನ್ನಡೆ ಎಲ್ಲ ಆಗ್ತಾ ಇದೆ. ಸಮನ್ವಯತೆ ಭಾಳಷ್ಟು ನನ್ನ ನಿರೀಕ್ಷೆಗೂ ಮೀರಿ ಸಮನ್ವಯತೆ ಸಾಧನೆ ಆಗ್ತಾ ಇದೆ.
ಸರಿ
ಇವತ್ತು ನಾವೇ ಸಭೆಗಳು ಮಾಡೋಕ್ಕಿಂತ ಮುಂಚಿತವಾಗಿ ನಮ್ಮ ಸ್ಥಳೀಯ ಜೆ ಡಿ ಎಸ್ ಕಾರ್ಯಕರ್ತರು, ನಮ್ಮ ಬಿ ಜೆ ಪಿಯ ಮುಖಂಡರು ಎಲ್ಲ ಒಟ್ಟಿಗೆ ಸೇರಿ ಹಲವು ಸುತ್ತಿನ ಇವತ್ತು ಪೂರ್ವಭಾವಿ ಸಭೆಗಳಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆ ಆ ಒಂದು ಉತ್ಸಾಹ ಹುಮ್ಮಸ್ಸು ಇಲ್ಲದೆ ಹೋದರೆ, ಆ ಒಂದು ಭಾವನೆ ಇಲ್ಲದೆ ಹೋದರೆ ಯಾಕೆ ಈ ಸಭೆಗಳನ್ನು ಮಾಡ್ತಾಯಿದ್ರು?
ಸರ್, ಈಗ ನಾಲ್ಕನೇ
ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತೀನಿ, ರಾಜ್ಯದಲ್ಲಿ ಈ ಮೈತ್ರಿ ಏನಾಗಿದೆ, ಭಾಳ ದೊಡ್ಡ ಶಕ್ತಿ ಎರಡೂ ಪಕ್ಷಗಳಿಗೆ ಬಂದಿದೆ. ಅದರ ಫಲಿತಾಂಶ ಚುನಾವಣೆ ಫಲಿತಾಂಶದಲ್ಲಿ ತಾವು ಕಾಣ್ತೀರಿ.
ಈಗ ನಾಲ್ಕನೇ ತಾರೀಕು ನಾಮಪತ್ರ ಸಲ್ಲಿಕೆಗೆ
ಸರ್, ಈಗ ನಾನು ನಮ್ಮ ಪತ್ರ ಸಲ್ಲಿಕೆ ಮಾಡೋ ಸಂದರ್ಭದಲ್ಲಿ ಎಲ್ಲರೂ ಇರ್ತಾರೆ ಸರ್. ಈಗ ಯಲಹಂಕ ಭಾಗದಿಂದ ಹಿಡಿದು ಎಲ್ಲರೂ ಸರಿ ಹೋಗುತ್ತೆ ಸರ್. ನಾಲ್ಕನೇ
ವಿಶ್ವನಾಥ್ ಅವರು ನಾಮಪತ್ರ ಸಲ್ಲಿಕೆಗೆ ನಿಮ್ಮ ಜೊತೆ ಬರ್ಬೋದಾ ಸರ್?
ನಾಲ್ಕನೇ ತಾರೀಕುವರೆಗೂ ವೆಯ್ಟ್ ಮಾಡಿ ನೋಡಿರಂತೆ, ನಾಲ್ಕವರೆಗೂ ನೋಡಿ ಅಲ್ಲ, ಇನ್ನೇನು ಎರಡು ದಿನ ಇದೆ.
ಎಲ್ಲರೂ ಬರ್ತಾರೆ. ಓಕೆ.
ದೇಶದ ಚುನಾವಣೆ, ರಾಷ್ಟ್ರದ ಚುನಾವಣೆ, ದೇಶದ ಅಭಿವೃದ್ಧಿಗೆ, ದೇಶದ ಸುಭದ್ರತೆಗೆ, ದೇಶದ ರಕ್ಷಣೆಗೆ ಶ್ರೀ ನರೇಂದ್ರ ಮೋದಿಜಿಯವರು ಕಳೆದ ಹತ್ತು ವರ್ಷದಿಂದ ಏನು ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ ಈ ದೇಶಕ್ಕೆ, ಅವ್ರು ಕೊಟ್ಟಿರ್ತಕ್ಕಂಥ ಸ್ಕೀಮ್ಗಳಿರ್ಬೋದು, ಇದ್ರ ಇದ್ರ ಬಗ್ಗೆ ಈಗಾಗಲೇ ನಾವು ಭಾಷಣದಲ್ಲಿ ಪ್ರತಿಯೊಂದು ವಿವರಿಸಿದ್ದೇವೆ. ಹಾಗಾಗಿ ಇಲ್ಲಿ ಸುಧಾಕರ್ ಅವರಾಗಲಿ ಮತ್ತೊಬ್ಬರಾಗಲಿ ಇನ್ನೊಬ್ಬರಾಗಲಿ ಅಂತಕ್ಕಂಥದ್ದಲ್ಲ ಇಲ್ಲಿ ಪ್ರಶ್ನೆ. ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಜೊತೆಯಲ್ಲಿ ಇವತ್ತು ಶ್ರೀ ನರೇಂದ್ರ ಮೋದಿಜಿಯವ್ರನ್ನ ಮತ್ತೊಮ್ಮೆ ನಮ್ಮ ದೇಶದಲ್ಲಿ ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಿ ನೋಡಲಿಕ್ಕೆ ನಮ್ಮ ರಾಜ್ಯದಿಂದ, ನಮ್ಮ ರಾಜ್ಯದ ಜನತೆಯ ಒಂದು ಆಶೀರ್ವಾದದಿಂದ ನಾವು ಓಟನ್ನು ಕೇಳ್ತಾ ಇದ್ದೇವೆ.
ಈಗ ಕುಮಾರಸ್ವಾಮಿ ಅವರು ಯಾವಾಗ ಬರ್ತಾ ಇದ್ದಾರೆ?
ಕುಮಾರಸ್ವಾಮಿ ಅವರು ಬಹುಶಃ ಇವತ್ತು ಬೆಳಗ್ಗೆ ದೂರವಾಣಿ ಮೂಲಕವಾಗಿ ಸುಧಾಕರ್ ಅವ್ರಿಗೂ ಮಾತನಾಡಿದ್ದಾರೆ. ಮಂಡ್ಯದಲ್ಲಿ ನಾಮಪತ್ರ ಸಲ್ಲಿಕೆ ಮಾಡ್ತಾ ಇದ್ದಾರೆ, ಪ್ಲಸ್ಸು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೂ ಹೋಗಬೇಕಾಗ್ತದೆ. ಸಂಜೆ ನಾಲ್ಕು ಗಂಟೆಗೆ ಬಹುಶಃ ಇಲ್ಲಿ ಸಮಯ ನಿಗದಿ ಆಗಿದೆ ಅಂತಕ್ಕಂಥದ್ದು ನಾನು ಕೇಳ.